ಹಾಸ್ಪಿಟ್ಲೈಸ್ ಮಾಡ್ತೀವಿ ಸರ್. ಈ ಒಬ್ಬನೇ ಇದ್ದಾನೆ ಸರ್ ಇಲ್ಲಿ, ಅವರಿಬ್ಬರು ಇನ್ನೂ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ ಸರ್. ಬಂದ್ರ ಸರ್, ಪೊಲೀಸರು ಇದ್ದಾರೆ ಸರ್ ಇಲ್ಲಿ, ಸರ್ಕಲ್ ಅವ್ರು ಇದ್ದಾರೆ sir. Yes sir, yes sir, ಹಾಂ ಸರ್, ಎಸ್ ಸರ್. ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ ಸರ್, ಸ್ವಲ್ಪ ಕಫ ಅದು ಇದೆ ಅಂತ.
ಸ್ವಲ್ಪ ಜಲ್ದಿ ಬೇಗ ಬರ್ರಿ ಇಲ್ಲಿ, ಸಾಹೇಬ್ರು ಕಾಯ್ತಿದಾರಂತವ್ರು, ಕಾಯ್ತಿದಾರಂತ, ಬರ್ರಿ ಸ್ವಲ್ಪ ಜಲ್ದಿ ಬರ್ರಿ.
ಅದೇ ಸರ್, ಮಾಡ್ತೀವಿ ಸರ್. ವೈಶಾಲಿ ಅವರು ಇಲ್ಲೇ ಇದ್ದಾರೆ ಸರ್, ನಮ್ಮ CP ಅವರು ಇದ್ದಾರೆ ಸರ್.
ಹಾಂ ಸರಿ ಬರ್ರಿ.
ಒಂದು ನಿಮಿಷ AB sir.
Sir ನಮಸ್ತೆ ಸರ್. ಸರ್
ಬಂದರೆ ನಿಂತ್ಕೋ ನೀನು, ನಿಮ್ಮ ಅಪ್ಪನ ಬಗಲಾಗ ನಿಂತ್ಕೋ, ನಿಂತ್ಕೋ.
ಹ್ಞೂ ಸರ್, ಕೊಟ್ಟು ಒಂದು ಕೇಸ್ ತೊಗೊಂಬರ್ತೀವಿ ಸಾಹೇಬ್ರೆ, ಕೊಡ್ತೀವಿ
ಮೀಡಿಯಾ ಏನು ಮಾಡ್ತಾರೆ ತಗೋ, ನೀನು ಹೀರೋ ಆಗ್ತೀಯ ಬೆಳಗಾವಿ.
ಸರ್.
ನಿಂತ್ಕೋ.
ಸರ್ ತೊಗೊಳ್ಳಿ.
ಹಾಂ, ಬರೋವರೆಗೂ ಇಲ್ಲಿಂದ ಕರ್ಕೊಂಡು ಹೋಗೋದು.
ಇಲ್ಲ, ಕರೆಸ್ರಿ, ಸುಮ್ಮನೆ ವೇಟ್ ಮಾಡ್ಬೇಡ್ರಿ, ಸುಮ್ಮ ಸುಮ್ಮನೆ ಹೇಳ್ಬೇಡ್ರಿ, ಕರೆಸ್ರಿ.
ಟೈಮ್ ವೇಸ್ಟ್ ಆದಂಗೆ ಸಮಸ್ಯೆ ನಿನಗೆ ಆಗ್ತದೆ ನೋಡು.
ಅವ್ರಿಗೆ ಟೈಮ್ ಆಗುತ್ತೆ.
ಏನಪ್ಪ, ನಿಮ್ಮ ಅಣ್ಣ ತಮ್ಮ
ಸರ್, ಮನೆಗೆ ಇಲ್ಲೇ ಬಾಗ್ಲಾಕೊಂಡು ಬಾಗಿಲು ಹೋಗಿ.
ಯಾವ ಮನೆ?
ಸರ್ ಸರ್ ಇಲ್ಲ, ಬಾಗಿಲು
ಪೊಲೀಸರನ್ನ ಕಳಿಸಿರಿ, ಕಳಿಸಿರಿ ಅವ್ರನ್ನ.
ಹೋಗಿದ್ವಿ ಸರ್, ಬೀಗ ಹಾಕಿದ್ದಾರೆ, ಬರ್ತದೆ.
ಬೀಗ ಹಾಕ್ಕೊಂಡಿದ್ದೀವಿ ಸರ್, ಕರ್ಕೊಂಡು
ಈಗ ಮಕ್ಕಳು ಎಲ್ಲಿದ್ದಾರೆ? ಕರೆಸ್ಬೇಕು ಬೇಗ.
ಸರ್, ಬರ್ತಾರೆ ಬರ್ತಾರೆ
ಎಷ್ಟು ವರ್ಷ ಮಕ್ಕಳಿಗೆ?
ಸರ್. ಮಗ 17 ವರ್ಷ, ಮಗಳು 16 ವರ್ಷ.
ಮಗಳು ಎಷ್ಟನೇ ಕ್ಲಾಸ್ ಓದ್ತಾರೆ ಈಗ?
16 ವರ್ಷ. ಈಗ ಮಗಳು PUC ಮುಗೀತು, ಮಗ ಸೆಕೆಂಡ್ PUC.
ನೋಡ್ಬೇಕಣ್ಣಯ್ಯ, ತಂದೆ ತಾಯಿ ಅಂತ ಏನು ಅನ್ಕೊಂಡ್ರೆ ನೀನು? ಹಾಂ, ಎಷ್ಟೋ ಜನ ತಂದೆ ತಾಯಿಗೆ ಸೇವೆ ಮಾಡೋ ಭಾಗ್ಯ.
ಚೆನ್ನಾಗಿದ್ದಾನೆ ಈಗ, ಎಲ್ಲ ಅನುಕೂಲ ಆಗಿದ್ದಾನೆ, ಅವನಿಗೆ ಇದಿಲ್ಲ.
ಹಾಂ ಹಾಂ
ಫೈನಾನ್ಸ್ ಮಾಡ್ತಿದ್ದ, ಎಲ್ಲ ಚೆನ್ನಾಗಿದ್ದಾರೆ. ಇವಾಗ ಸ್ವಂತ ಕಟ್ಕೊಂಡ ಅವನೇ ಮನೇನ.
ಹ್ಞೂ
ಆದರೆ ಈ ಥರ ಮಾಡಬಾರ್ದಲ್ಲ.
ಮಾಡಬಾರ್ದಲ್ವಾ?
ಯಾರನ್ನ ನಗಲ್ಲ ನೀನಂತೀನಿ.
ಹಾಂ, ಯಾವ ಸ್ಥಿತಿ?
ಎಷ್ಟು ಜನ ನೋಡಿದ್ರು ನೋಡಪ್ಪ ಇವತ್ತು.
ಹಾಂ
ಸರ್, ಮನೆಯಲ್ಲ ಮಾರ್ಕೊಂಡು ತಿಂದು, ಎರಡು ಮನೆ ಇದ್ವು, ಎರಡು ಮನೆ ಮಾರ್ಕೊಂಡು ತಿಂದು, 2.5 ಎಕರೆ ಹೊಲ ಮಾರ್ಕೊಂಡು ತಿಂದು.
ಹ್ಞೂ
ಈಗ ನೀವು ಕ್ಲೀನಾಗಿ ನೋಡ್ಕೊಂಡ್ರೆ ಸಾಹೇಬ್ರು ನಿಮ್ಮ ಹೆಸ್ರಿಗೇನೆ ಆರ್ಡ್ರ್
ನಾ ಮಾರಿರೋದು ಬಿಡು.
ಮಾಡಿ.
ಮಾಡ್ತಾರೆ,
ಮಾಡ್ತಾರೆ, ಇಲ್ಲಾಂದ್ರೆ.
ಹಾಂ ಹ್ಞೂ, ನೋಡ್ಕೋಬೇಕು.
ಅದು ಅಧಿಕಾರ ಇದೆ.
ಹಾಂ, ಕರ್ಸಪ್ಪ ಬೇಗ ಮಕ್ಕಳನ್ನ ಕರ್ಸು, ಫೋನ್ ಮಾಡು.
ಮೇಷ್ಟ್ರ ಆಗ್ಬೇಕಂತ
ನಿಮ್ಮ ಮಕ್ಕಳು ನಮಗೆ ತಾತ ಬೇಡ ಕರ್ಕೊಂಡು ಹೋಗ್ರಿ ಅಂದರೆ ಅವಾಗ ಕರ್ಕೊಂಡು ಹೋಗ್ತೀವಿ ನಾವು. ಹಾಂ, ನಮಗೆ ತಾತ ಬೇಕಿಲ್ಲ ಅಂತ ಹೇಳಿ ನಿಮ್ಮ ಮಕ್ಕಳು ಬಂದು.
ಒಂದೇ ಸಿಂಪಲ್ ಆದರೂ ಮೇಷ್ಟ್ರ ಆಗ್ಬೇಕು. ಪಾಠ ಮಾಡಿದ್ನ ಜೋರಾಗಿ ಇಟ್ಕೊಂಡೆ ಮಾಡ್ಕೊಂಡು.